ಹಾಯ್ ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಮ್ಮ ಹಳ್ಳಿಯ ಕಡೆ ಮಾಡುವಂಥ ಅಮಟೆಕಾಯಿಯ ಅಮಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅನ್ನದ ಜೊತೆ ತುಂಬಾ ಚೆನ್ನಾಗಾಗತ್ತೆ ಈ ಅಮಟಿ. ನಮ್ಮ ತೋಟದಲ್ಲೇ ಒಂದು ಚೆನ್ನಾಗಿರೋ ಒಂದು ಮರ ಇದೆ ಅಮಟೆಕಾಯಿದು. ತುಂಬಾ ಅಮಟೆಕಾಯಿ ಬಿಟ್ಟಿರೋದ್ರಿಂದ ಇವತ್ತು ತುಂಬಾ ಅಮಟೆಕಾಯಿ ಕೊಯ್ಕೊಂಡು ಬಂದಿದ್ದರು. ನನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ನಾನು ಹೆಚ್ಚಾಗಿರೋದನ್ನು ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ಕೊಟ್ಟು ಬಿಡ್ತೀನಿ. ಅವ್ರ ಹತ್ರ ಏನಾದರೂ ಇದ್ದರೆ ನಮಗೆ ಕೊಡ್ತಾರೆ. ಇದೇ ಥರ ನಾವು ಹಳ್ಳಿ ಕಡೆ ಎಲ್ಲ ಮಾಡ್ಕೊಳ್ತೀವಿ. ನೋಡಿ, ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಅಮಟೆಕಾಯನ್ನು ಮಾತ್ರ ತಗೊಳ್ತೀನಿ, ಯಾಕಂದರೆ ಇದು ತುಂಬ ದೊಡ್ಡ ದೊಡ್ಡದಾಗಿದೆ. ನೀವು ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿಯನ್ನು ನೋಡಿಕೊಂಡು ತಗೊಳ್ಳಿ. ಎರಡನ್ನೇ ಬೇಕಂದರೂ ತಗೊಳ್ಳಿ, ಮೂರು ಬೇಕಂದರೂ ತಗೊಳ್ಳಿ. ನಾನಿಲ್ಲಿ ಮೂರು ಅಮಟೆಕಾಯಿಯನ್ನು ತಗೊಳ್ತಾ ಇದ್ದೀನಿ. ಈ ಥರ ನಾಲ್ಕು ಕಡೆ ಸಿಪ್ಪೆಯನ್ನು ತೆಗೆದುಬಿಟ್ಟು ಅದನ್ನು ಹೆಚ್ಕೋಬೇಕು. ಯಾಕಂದರೆ ಇದು ಉಪ್ಪು ಹುಳಿಯನ್ನು ಎಲ್ಲ ಕಡೆ ಹೀರತ್ತೆ ಅಂತ ನಾಲ್ಕು ಕಡೆಯೂ ನಾವು ಕಟ್ ಮಾಡಿ ಬೇಯಿಸ್ಕೋಬೇಕು. ಇದು ಎಷ್ಟು ಮುಳುಗುತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಯಾಕಂದರೆ ಅದು ಬೇಯ್ತಾ ಬೇಯ್ತಾ ಎಲ್ಲ ಹೋಳುಗಳು ಉಪ್ಪು ಖಾರವನ್ನು ಮತ್ತು ಸಿಹಿಯನ್ನು ಹೀರ್ಕೊಳ್ಳುತ್ತೆ. ನಂತರ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆಯನ್ನು ಬೇಕಂದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಜೋನಿ ಬೆಲ್ಲವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಹಿಯಾಗೇ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಪರಿಮಳವಾಗಲಿ ಅಂತ ಒಂದು ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸಬೇಕಿದ್ರೇ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಒಲೆಯ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದು ಹುಳಿ ಇರೋದ್ರಿಂದ ನಾನು ಸ್ವಲ್ಪ ಸಿಹಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. ಯಾಕಂದರೆ ಹುಳಿಗೆ ಯಾವಾಗಲೂ ಒಂದು ಸಿಹಿ ತುಂಬ ಚೆನ್ನಾಗಾಗತ್ತೆ, ಇಲ್ಲ ಖಾರ ಚೆನ್ನಾಗಾಗತ್ತೆ. ಸಿಹಿಯಾಗಿ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಸಿಹಿಯನ್ನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಅನ್ನದ ಜೊತೆ. ನಂತರ ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ತೀರೋ ಅದನ್ನೇ ಹಾಕ್ಕೊಳ್ಳಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ಬೇಕು. ಮೊದಲಿಗೆ ಕಡಲೆಬೇಳೆಯನ್ನು ಹಾಕ್ಕೊಳ್ಳಿ, ಯಾಕಂದರೆ ಇದು ಸ್ವಲ್ಪ ಲೇಟಾಗಿ ಹುರಿಯತ್ತೆ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪವಾಗಿ ಆಗೋ ತನಕ ನೀವು ಹುರ್ಕೊಳ್ಳಿ. ಕೊತ್ತಂಬರಿಯನ್ನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಬೀಜವನ್ನು. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಂಡು ಎರಡು ಬ್ಯಾಡಗಿ ಮೆಣಸಿನಕಾಯಿಯನ್ನು ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪರಿಮಳ ಬರಲಿ ಅಂತ ಒಂದು ನಾಲ್ಕರಿಂದ ಐದು ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಆಮೇಲೆ ಲಾಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ಹಾಕಿಬಿಟ್ರೆ ಸಾಸಿವೆ ಕಾಳು ಬೇಗನೆ ಸಿಡಿದು ಬಿಡುತ್ತೆ, ಬಾಕಿದು ಯಾವುದೂ ಚೆನ್ನಾಗಿ ಹುರಿದಿರೋದಿಲ್ಲ. ಆದ್ದರಿಂದ ನಾನು ಲಾಸ್ಟ್ ಸಾಸಿವೆ ಕಾಳನ್ನು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಹುರಿದಿದೆ. ಇದಕ್ಕೆ ಒಂದು ಕಪ್ ಆಗುವಷ್ಟು ನಾನು ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸ್ಟೋವನ್ನು ಆಫ್ ಮಾಡಿಬಿಟ್ಟು ಒಂದು ಸಲ ಅದನ್ನು ಹುರ್ಕೊಳ್ಳಿ ಸಾಕು.
ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡು ಮಿಕ್ಸರ್ ಜಾರನ್ನು ತಗೊಂಡು ಮಿಕ್ಸರ್ ಜಾರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ರುಬ್ಕೊಳ್ಳಿ. ತುಂಬ ನಯವಾಗೇ ರುಬ್ಕೊಳ್ಳಿ. ನೀವು ರುಬ್ಕೋಬೇಕಿದ್ರೆ ನೀರನ್ನು ಸೇರಿಸ್ಕೊಳ್ಬಹುದು. ನಾವು ಸಾಂಬಾರಿಗೆಲ್ಲ ರುಬ್ತೀವಲ್ಲ, ಅದೇ ಥರ ನಾವು ಇದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಬೆಲ್ಲವನ್ನು ಹಾಕಿಟ್ಟಿರುವಂಥ ಈ ಅಮಟೆಕಾಯಿಯ ಹೋಳುಗಳು ಚೆನ್ನಾಗಿ ಬೆಂದಿದೆ ನೋಡಿ. ಬೆಂದ ಮೇಲೆ ಅದು ತುಂಬ ದಪ್ಪವಾಗಿ ಆಗ್ತದೆ. ಇದಕ್ಕೆ ನಾವು ರುಬ್ಬಿಟ್ಟಿರುವಂಥ ಈ ಮಸಾಲೆಯನ್ನು ಹಾಕ್ಕೊಳ್ಬೇಕು. ದಪ್ಪವನ್ನು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ತುಂಬ ದಪ್ಪವಾಗಿ ಬೇಡ, ತುಂಬ ತೆಳುವಾಗೂ ಬೇಡ, ಸಾಂಬಾರ್ಗಿಂತ ಸ್ವಲ್ಪ ಜಾಸ್ತಿಯಾಗಿ ದಪ್ಪವಾಗಿ ಇರಬೇಕು ಇದು. ಹಾಗಾದರೆ ತುಂಬ ಚೆನ್ನಾಗಾಗತ್ತೆ. ಚೆನ್ನಾಗಿ ಒಂದು ಕುದಿ ಬರೋ ತನಕ ನೀವು ಕೈ ಆಡ್ತಾನೇ ಇರಿ, ಯಾಕಂದರೆ ತಳ ಹಿಡಿದು ಹೋಗಿಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚೆನ್ನಾಗಿ ಕುದಿದ ಮೇಲೆ ಇದು ನಾವು ಒಂದು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆಯ ಸೌಟಿನಲ್ಲಿ ಒಂದು ಕಡಲೆಕಾಳನ್ನ ಆಗುವಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಎಣ್ಣೆಯನ್ನು ಹಾಕ್ಕೊಂಡು ನಿಮಗೆ ಎಷ್ಟು ಎಣ್ಣೆ ಇಷ್ಟನೋ ಅಷ್ಟನ್ನು ಎಣ್ಣೆಯನ್ನು ಫಸ್ಟ್ ನೀವು ಹಾಕ್ಕೊಳ್ಳಿ. ನಂತರ ಒಂದು ಉದ್ದಿನ ಕಾಳಾಗುವಷ್ಟು ಇಂಗನ್ನು ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಂಡು ಒಂದು ಬ್ಯಾಡಗಿ ಮೆಣಸಿನಕಾಯನ್ನು ಎರಡು ತುಂಡು ಮಾಡಿ ಈ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಸಿವೆ ಕಾಳೆಲ್ಲ ಸಿಡಿದ ಮೇಲೆ ನಾವು ಮಾಡಿಟ್ಟಿರುವಂಥ ಅಮಟೆಕಾಯಿಯ ಅಮಟಿಗೆ ಇದನ್ನು ಸೇರಿಸ್ಕೋಬೇಕು. ಈ ಉದ್ದಿನ ಬೇಳೆಯ ಪರಿಮಳನೇ ಒಗ್ಗರಣೆಗೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಬಿಸಿ ಬಿಸಿಯಾದ ಅನ್ನಕ್ಕೆ ಬಿಸಿ ಬಿಸಿಯಾದ ಅಮಟೆಕಾಯಿ ಅಮಟಿ ರೆಡಿ ಆಯಿತು. ನೀವು ಇದನ್ನು ಒಂದು ಎಂಟು ದಿನಗಳ ಕಾಲ ಫ್ರಿಜ್ನಲ್ಲಿ ಇಟ್ಕೊಂಡು ಉಪಯೋಗಿಸ್ಕೊಳ್ಬಹುದು. ಮಜ್ಜಿಗೆ ಅನ್ನಕ್ಕೆ ತುಂಬ ಚೆನ್ನಾಗಾಗತ್ತೆ, ಮೊಸರನ್ನಕ್ಕೆ ಬೇಗನೆ ಹಾಳಾಗೋದಿಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.